ಕೊಟ್ಟಿಲ್ಲ ಸರ್ ಇವರು. ಅದೇ ಹೇಳಿ ಸರ್, ನೀವು ಒಂದು ಅರ್ಜಿ ಕೊಡ್ಬೇಕಲ್ಲ ಸರ್ ಈಗ. ಅದು ಬಿಡಿ ಸರ್, ಒಂದು ಅರ್ಜಿ ಕೊಡ್ಬೇಕಲ್ಲ ಸರ್, ಅರ್ಜಿನ ಕೊಡದೆ ಇಷ್ಟು ಹೋರಾಟ ಎಲ್ಲ ಎಲ್ಲ ಸಂಘಟನೆ ಸಂಘಟನೆ ಹೋರಾಟ ಮಾಡ್ತಾರೆ, ಒಂದು ಅರ್ಜಿ ಕೊಡ್ತಾರೆ, ಇವ್ರು ಅರ್ಜಿನೂ ಕೊಟ್ಟಿಲ್ಲ. ನಾನು ಅವ್ರಿಗೆ ತಿಳುವಳಿಕೆ ಹೇಳಿದ್ದೀನಿ, ದಯವಿಟ್ಟು ಅಲ್ಲಿ ಕಟ್ಟಿದ್ದಾರೆ ಅದುಗಳನ್ನ ನೀವು ಹೋರಾಟ ಮಾಡಿ.
ಬ್ಯಾಡ್ರಂಗೆ ಕೊಡ್ರಿ, ಕರೀರಿ. ನೀವು ಬರೋಣ, ಒಂದ್ ನಿಮಿಷ ಒಂದ್ ನಿಮಿಷ. ಇವ್ರೇ ಅಣ್ಣ ಹಿಂದೆ ಬರೋಣ.
ಸಿದ್ದರಾಮಣ್ಣ ಹಾಲು ಕರೀತಾರೆ. ಸಿದ್ದರಾಮಣ್ಣ ಸಿದ್ದರಾಮಣ್ಣ ಹಾಲು ಕರ್ದವ್ರೆ.
ಸರ್ ಸರ್ ಒಂಚೂರು ಸಾರಿ ಸರ್ ಸಾರಿ.
ಸರ್ ಬ್ಯಾಟ್ರಂಗೆ ಕೊಟ್ರೆ ಕಾಣ್ತಾ ಇಲ್ಲ.
ಗ್ಯಾರಂಟಿಗಳೆಂಬ ಹೆಸರಿನಲ್ಲಿ ಜನರನ್ನ ವಂಚನೆ ಮಾಡಿ, ಜನರಿಗೆ ಪೊಳ್ಳು ಭರವಸೆಗಳನ್ನು ಕೊಟ್ಟು ಜನರನ್ನ ದಿಕ್ಕು ತಪ್ಪಿಸಿ ಕೇವಲ ಅಧಿಕಾರದ ಈ ರಾಜ್ಯದ ಜನ ಯಾರು ಮತವನ್ನು ಹಾಕಿದಾರೋ, ಯಾರು ಇವರಿಗೆ ಅಧಿಕಾರವನ್ನು ಕೊಟ್ಟಿದ್ದಾರೋ, ಆ ಅಧಿಕಾರವನ್ನು ಕೊಟ್ಟಿರ್ತಕ್ಕಂಥ ಎಲ್ಲ ಮತದಾರರ ಋಣವನ್ನು ತೀರಿಸತಕ್ಕಂಥದ್ದನ್ನು ಬಿಟ್ಟು ಅವರ ಮೇಲೆ ಮಾನ್ಯ ಸಿದ್ದರಾಮಯ್ಯ ಅವರ ಸರ್ಕಾರ ಮಾಡ್ತಾ ಇದೆ. ಯಾವ ಪುರುಷಾರ್ಥಕ್ಕಾಗಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆದ್ರೂ ಗೊತ್ತಾಗ್ಲಿಲ್ಲ, ಗೊತ್ತಾಗ್ತಾ ಇಲ್ಲ. ಸಮಾಜವಾದದ ಹಿನ್ನೆಲೆಯಿಂದ
ಆಕಳ ಆಕಳ ಮುಂತವ್ರಿ.
ಸರ್ಕಾರಕ್ಕೆ, ಬಂಡ ಸಿದ್ದರಾಮಯ್ಯಗೆ. ಬೋಲೋ ಭಾರತ್ ಮತ್ತೆ ರೈತರಿಗೆ ಕೊಡಬೇಕಂತ ಪ್ರೋತ್ಸಾಹಧನ ಕೊಡದ ಕೊಡದೇ ಇರತಕ್ಕಂತ ಭ್ರಷ್ಟ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರನ್ನು ವೃದ್ಧಾಪ್ಯಕ್ಕೆ ತಳ್ಳುತ್ತಿರುವ ಭ್ರಷ್ಟ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ. ರಾಜ್ಯ ಮುಖ್ಯಮಂತ್ರಿಗೆ, ಭ್ರಷ್ಟ ರಾಜ್ಯ ಕಾಂಗ್ರೆಸ್ ಮುಖ್ಯಮಂತ್ರಿಗೆ, ಭ್ರಷ್ಟ ಉಸ್ತುವಾರಿ ಸಚಿವರಿಗೆ. ಬೋಲೋ ಭಾರತ್ ಮಾತಾ ಕಿ.